ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹತ್ತು ರೀತಿಯ ಬೇಬಿ ಕುಚ್ಚುಗಳನ್ನ ತೋರಿಸ್ತಾ ಇದ್ದೀನಿ. ಅದು ಬೀಡ್ಸ್ಗಳನ್ನ ಹಾಕ್ಕೊಂಡು ಯಾವ ರೀತಿ ಬೇಬಿ ಕುಚ್ಚುಗಳನ್ನ ಮಾಡ್ಕೋಬೋದು ಅಂತ ಹತ್ತು ರೀತಿ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಬೇಬಿ ಕುಚ್ಚು ಬಂದು ನೋಡಿ ಈ ರೀತಿ ಇರುತ್ತೆ. ಸ್ವಲ್ಪ ಹೋಲ್ ದಪ್ಪ ಇರುವಂಥ ಬೀಡ್ಸ್ಗಳನ್ನ ತಗೊಂಡಿದ್ದೀನಿ. ತಗೊಂಡು ನಾವು ಈ ರೀತಿ ಕುಚ್ಚನ್ನು ಹಾಕೋಬೇಕಾಗತ್ತೆ. ಇಲ್ಲಿ ನಾನು ಟೆನ್ ಟೈಪ್ಸ್ ಆಫ್ ಬೇಬಿ ಕುಚ್ಚನ್ನು ತೋರಿಸ್ತಾ ಇರೋದ್ರಿಂದ ವಿಡಿಯೋನ ಸ್ವಲ್ಪ ಫಾಸ್ಟ್ನ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಇಲ್ಲಾಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಆದರೂ ಚೆನ್ನಾಗಿಯೇ ಅರ್ಥ ಆಗೋ ರೀತಿಯೇ ಅದು ಕಾಣಿಸ್ತಾ ಇದೆ. ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಈಗ ಇಲ್ಲಿ ನಾನು ಇದೇ ಬೀಡಿಂದ ಮೂರು ಕುಚ್ಚುಗಳನ್ನ ಕಟ್ಟಿದ್ದೀನಿ ನೋಡಿ, ನೋಡೋದಕ್ಕೆ ಈ ರೀತಿ ಇರುತ್ತೆ. ನೆಕ್ಸ್ಟ್ ಈಗ ಇನ್ನೊಂದು ರೀತಿಯ ಬೇಬಿ ಕುಚ್ಚನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಆರು ಎಳೆ ಥ್ರೆಡ್ನ ತೊಗೋಬೇಕಾಗುತ್ತೆ. ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗಾದರೂ ಹಾಕೋಬೋದು, ಇಲ್ಲ ಸ್ವಲ್ಪ ದಪ್ಪ ಸೂಜಿ ಇದ್ದರೂ ಕೂಡ ಹಾಕೋಬೋದು. ಈ ರೀತಿ ಥ್ರೆಡ್ ಒಳಗಡೆ ನಾನು ಬೀಡನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಕ್ರಿಸ್ಟಲ್ ಬೀಡನ್ನ ಹಾಕೋತಾ ಇದ್ದೀನಿ. ನೀವು ನಿಮ್ಗೆ ಇಷ್ಟ ಆಗೋ ಥರ ಯಾವುದಾದ್ರೂ ಬೀಡನ್ನ ಕೂಡ ಇಲ್ಲಿ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಥ್ರೆಡ್ ಒಳಗಡೆ ಕಾಟನ್ ಥ್ರೆಡ್ನ ಹಾಕಿ ನಾವು ಬೀಡನ್ನ ಇನ್ಸಲ್ಟ್ ಮಾಡ್ಕೊಂಡಾಗ ತುಂಬ ಫಾಸ್ಟಾಗಿ ನಾವು ಬೀಡ್ಸ್ಗಳನ್ನ ಹಾಕ್ಕೊಂಡು ಹೋಗ್ಬೋದು. ಈಗ ಈ ರೀತಿ ಒಂದು ನಾಟ್ ಹಾಕ್ಕೊಂಡಿದ್ದಾದಮೇಲೆ ಆ ನಾಟ್ ಒಳಗಡೆ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗುತ್ತೆ. ಈ ಒಂದು ಬೇಬಿ ಕುಚ್ಚು ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹಾಗೆಯೇ ನಾನು ಎಲ್ಲ ಕುಚ್ಚುಗಳಿಗೂ ಒಂದೇ ರೀತಿ ನಾಟ್ ಹಾಕೋದು, ಅದು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಅಂತ ಅನ್ಕೋತೀನಿ. ರೆಗ್ಯುಲರಾಗಿ ನನ್ನ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಯಾವ ರೀತಿ ಅದನ್ನು ನಾನು ನಾಟ್ ಹಾಕೋತೀನಿ ಅಂತ. ಸೇಮ್ ಆ್ಯಸ್ it is ನೀವು ಕೂಡ ಹಾಕ್ಕೊಳ್ಳಿ. ಈಗ ಮೂರನೇ ಬೇಬಿ ಕುಚ್ಚನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ಅಷ್ಟೇ, ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಆರು ಎಳೆ ಥ್ರೆಡ್ನ ಹಾಕ್ಕೊಂಡು ಈ ರೀತಿ ಗಂಟನ್ನು ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ನಾನು ಸ್ಮಾಲ್ ಸೈಜ್ದು ಗೋಲ್ಡ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ಯಾವುದೇ ಒಂದು ಕುಚ್ಚಿಗೆ ಬೀಡನ್ನ ಹಾಕೋಬೇಕಾದ್ರೂ ಈ ರೀತಿ ನೀವು ಕಾಟನ್ ಥ್ರೆಡ್ನ ಯೂಸ್ ಮಾಡಿಕೊಂಡು ಬೀಡನ್ನ ಹಾಕ್ಕೊಳ್ಳಿ. ತುಂಬ ಫಾಸ್ಟಾಗಿ ನಾವು ಬೀಡ್ಗಳನ್ನ ಹಾಕೋಬೋದು. ಇಲ್ಲಿ ನಾನು ಪರ್ಲ್ ಬೀಡು ಮತ್ತು ಹಾಗೆ ಗೋಲ್ಡ್ ಬೀಡನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಪರ್ಲ್ ಬೀಡ್ ನೋಡಿ, ಕೆಳಗಡೆಯಿಂದ ಮೇಲಕ್ಕೆ ನಾವು ನೀಡಲ್ನ ಹಾಕಿ ಥ್ರೆಡ್ನ ಆಚೆ ತಗೊಂಡಾಗ ಈ ರೀತಿ ನಮಗೆ ಅಡ್ಡವಾಗಿ ಬರುತ್ತೆ ಬೀಡು. ಅದಾದಮೇಲೆ ಕೆಳಗಡೆ ಕೂಡ ನಾವು ಒಂದೊಂದು ಚಿಕ್ಕ ಬೀಡನ್ನ ಹಾಕ್ಕೊಂಡು ನೋಡಿ, ಈ ರೀತಿ ಥ್ರೆಡ್ನ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಈ ರೀತಿ ಟ್ವಿಸ್ಟ್ ಮಾಡಿ ಗಂಟು ಹಾಕ್ಕೋಬೇಕು. ಆವಾಗ ಈಸಿಯಾಗಿ ಹಾಕ್ಕೋಬೋದು. ಹಾಕ್ಕೊಂಡು ಅಲ್ಲೇನು ಗ್ಯಾಪ್ ಇರುತ್ತೆ ಅಲ್ವಾ, ಆ ಗ್ಯಾಪಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಕುಚ್ಚು ಲೆಂತ್ ಸ್ನೇಹಿತರೆ ನಿಮ್ಮ ಮೇಲೇ ಡಿಪೆಂಡ್ ಆಗಿರುತ್ತೆ. ನಿಮಗೆ ಸ್ವಲ್ಪ ಉದ್ದ ಬೇಕು ಅಂದರೆ ಉದ್ದ ಬಿಟ್ಕೊಳ್ಳಿ, ತುಂಡ ಬೇಕು ಅಂತಂದರೆ ತುಂಡಕ್ಕೆ ನೀವು ಹಾಕ್ಕೋಬೋದು. ಈ ರೀತಿ ಒಂದು ಮೂರು ಸರಿ ನಾಟ್ ಹಾಕ್ಕೊಂಬಿಟ್ಟು ಕುಚ್ಚನ್ನು ಸ್ವಲ್ಪ ಮೇಲೆ ಎತ್ತಿ ಆ ನಾಟ್ ಒಳಗಡೆಯಿಂದ ನೀವು ನೀಡಲ್ನ ಹಾಕಿ ಆಚೆ ತೆಗೆದಾಗ ನಮಗೆ ಕುಚ್ಚು ರೆಡಿಯಾಗಿರುತ್ತೆ. ಇದೇ ಥರ ಇಲ್ಲಿ ನಾನು ಎರಡು ಕುಚ್ಚುಗಳನ್ನ ಕಟ್ಟಿ ತೋರಿಸಿದ್ದೀನಿ ನೋಡಿ, ಈ ರೀತಿ ಬರುತ್ತೆ. ಈಗ ನಾಲ್ಕನೇ ಬೇಬಿ ಕುಚ್ಚನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ, ನಾವು ಆರು ಎಳೆ ಥ್ರೆಡ್ನ ನಾವು ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಹಾಕಿ ಇಟ್ಕೋಬೇಕು. ಅದು ಡಬಲ್ ಆದಾಗ ಹನ್ನೆರಡು ಎಳೆ ಆಗುತ್ತೆ. ನೋಡಿ, ಈ ಥರ ಸ್ವಲ್ಪ ಉದ್ದವಾಗಿ ನಾವು ಥ್ರೆಡ್ಗಳನ್ನ ಫಸ್ಟು ಗಂಟು ಹಾಕ್ಕೋಬೇಕು. ಅದಾದಮೇಲೆ ನೋಡಿ, ಈ ರೀತಿ ಒಂದು ಬೀಡ್ ಹಾಕ್ಕೊಂಡು ಬೀಡ್ಗೆ ಕೆಳಗಡೆಯಿಂದ ಮೇಲಕ್ಕೆ ನಾವು ನೀಡಲ್ನ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಆಗ ನಮಗೆ ಈ ರೀತಿ ಅಡ್ಡವಾಗಿ ಬರುತ್ತೆ ಬೀಡು. ಈಗ ಇಲ್ಲಿ ಇನ್ನೂ ಒಂದು ಬೀಡನ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಬೀಡು. ಈಗ ಈ ಬೀಡ್ಗೂ ಅಷ್ಟೇ ನೋಡಿ, ಪಕ್ಕದಲ್ಲಿರುವಂಥ ಥ್ರೆಡ್ಡಿಂದ ಒಂದು ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕಿ ಆದಮೇಲೆ ಫುಲ್ ಥ್ರೆಡ್ನ ನಾವು ಆಚೆ ತಗೋಬಾರ್ದು. ಸ್ವಲ್ಪ ಥ್ರೆಡ್ಡಲ್ಲಿ ಹಾಗೇ ಬಿಟ್ಟು ನೆಕ್ಸ್ಟ್ ಬೀಡ್ ಒಳಗಡೆಯಿಂದ ನೋಡಿ ಈ ರೀತಿ ಥ್ರೆಡ್ನ ಆಚೆ ತಗೋಬೇಕು. ಆಗ ನಮಗೆ ಬೀಡ್ಗಳ ಶೇಪ್ ನೋಡಿ ಈ ರೀತಿ ಬಾಕ್ಸ್ ಟೈಪಲ್ಲಿ ಬರುತ್ತೆ. ಮತ್ತು ಕೆಳಗಡೆ ಉಳಿದಿರುವಂಥ ಥ್ರೆಡ್ಡನ್ನು ಈ ರೀತಿ ಒಂದು ಗಂಟನ್ನು ಹಾಕಿಬಿಟ್ಟು ಆ ಗ್ಯಾಪ್ ಒಳಗಡೆ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗುತ್ತೆ. ಈ ಒಂದು ಕುಚ್ಚು ಅಷ್ಟೇ ಸ್ನೇಹಿತರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಬೇಗ ಕೂಡ ಹಾಕೋಬೋದು, ತುಂಬಾ ಸಿಂಪಲ್ಲಾಗಿ. ಸ್ವಲ್ಪ ದೂರ ದೂರ ಕೂಡ ನಾವು ಈ ಕುಚ್ಚುಗಳನ್ನ ಹಾಕ್ಕೊಂಡು ಹೋಗ್ಬೋದು. ಅಂದರೆ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ಒಂದು ಇಂಚ್ ಗ್ಯಾಪ್ ಇರೋ ಹಾಗೆ ನಾವು ಹಾಕ್ಕೊಂಡು ಹೋಗ್ಬೋದು. ಈಗ ಇಲ್ಲಿ ಐದನೇ ಒಂದು ಬೇಬಿ ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲೂ ಕೂಡ ಅಷ್ಟೇ ಸ್ನೇಹಿತರೆ, ಆರು ಎಳೆ ಥ್ರೆಡ್ಡನ್ನೇ ಹಾಕ್ಕೊಂಡಿರೋದು. ಈ ರೀತಿ ನಾನು ಎಲ್ಲೇ ಥ್ರೆಡ್ಗಳನ್ನ ಕಟ್ಟಿ ಹಾಕ್ಕೊಂಡಾಗ್ಲೂ ಅಲ್ಲಿ ನಾವು ಆರು ಎಳೆನೇ ಹಾಕೋಬೇಕು. ಅದು ಆರು ಇರೋದು ಡಬಲ್ ಆಗಿ ಹನ್ನೆರಡು ಎಳೆ ಆಗುತ್ತೆ. ಹಾಗೆಯೇ ಈ ರೀತಿ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಈ ಬೀಡ್ ಬದಲಾಗಿ ನಿಮ್ಗೆ ಇಷ್ಟ ಆಗೋ ಥರ ಯಾವುದೇ ಬೀಡ್ ಇದ್ರೂ ಕೂಡ ಈ ಒಂದು ಜಾಗದಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಸೇಮ್ ನಾನು ಎಲ್ಲ ಕುಚ್ಚುಗಳಿಗೂ ಯಾವ ರೀತಿ ನಾಟ್ ಹಾಕೋತೀನಿ ಅಲ್ವಾ, ಅದೇ ರೀತಿಯೇ ಇಲ್ಲೂ ಕೂಡ ನಾಟ್ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಕುಚ್ಚು ಲೆಂತ್ ಬೇಕೋ ಎಷ್ಟು ನೋಡಿಕೊಂಡು ಅಷ್ಟಕ್ಕೆ ಕಟ್ ಮಾಡ್ಕೋಬೇಕು.
ಇಲ್ಲಿ ನಾವು ಸ್ವಲ್ಪ ಹತ್ರ ಹತ್ರನ ಕುಚ್ಚುಗಳನ್ನ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಇಲ್ಲೂ ಕೂಡ ಅಷ್ಟೇ ನಾನು ಹನ್ನೆರಡು ಎಳೆ ಸಾರಿ ಆರು ಎಳೆ ಥ್ರೆಡ್ನ ಹಾಕ್ಕೋತಾ ಇದ್ದೀನಿ. ಇದೊಂಥರ ಬೇರೆ ಥರನೇ ಡಿಸೈನ್ ಬರುತ್ತೆ ಸ್ನೇಹಿತರೆ. ಈ ರೀತಿ ನಾಲ್ಕು ಥ್ರೆಡ್ಗಳನ್ನ ಕಟ್ಕೊಂಡಿದ್ದೀನಿ ನಾನು. ಈ ಡಿಸೈನ್ಗೆ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಗೋಲ್ಡ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು. ಈಗ ಥ್ರೆಡ್ ಒಳಗಡೆ ನೋಡಿ ಈ ರೀತಿ ಬೀಡನ್ನ ಹಾಕ್ಕೊಳ್ಳಿ. ಎಲ್ಲ ಥ್ರೆಡ್ಗಳಿಗೂ ನಾವು ಇದೇ ಥರ ಬೀಡನ್ನ ಇನ್ಸರ್ಟ್ ಮಾಡ್ಕೋಬೇಕು. ಈ ರೀತಿ ಗಂಟು ಹಾಕ್ಕೋಬೇಕಾದ್ರೆ ಮಾತ್ರ ನಾವು ಎರಡನೇ ಒಂದು ಥ್ರೆಡ್ ಏನಿರುತ್ತೆ ಅಲ್ವಾ, ಅಥವಾ ಎರಡನೇ ಒಂದು ಬೀಡ್ ಏನಿರುತ್ತೆ ಅಲ್ಲಿಂದ ನಾವು ಈ ರೀತಿ ಥ್ರೆಡ್ಗಳನ್ನ ಆಫ್ ಆಫ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅರ್ಧ ಅರ್ಧ ಮಾಡ್ಕೋಬೇಕು. ಇವಾಗ ಪಕ್ಕದಲ್ಲಿ ಕಟ್ತಾ ಇದ್ದೀನಿ ನೋಡಿ, ಇದು ಕೂಡ ಅಷ್ಟೇ. ಈ ರೀತಿ ಅರ್ಧ ಭಾಗನ ಮಾಡಿಕೊಂಡು ನಾವು ಈ ಕಡೆ ಇರೋವಂಥ ಅರ್ಧ ಥ್ರೆಡ್ಡು ಹಾಗೆಯೇ ಈ ಕಡೆಯಿಂದ ಅರ್ಧ ಥ್ರೆಡ್ನ ತಗೊಂಡು ಈ ರೀತಿ ಗಂಟನ್ನು ಹಾಕೋಬೇಕಾಗತ್ತೆ. ಇದೇ ರೀತಿ ಇವಾಗ ನೆಕ್ಸ್ಟು ಥ್ರೆಡ್ಗೂ ಕೂಡ ನಾವು ಬೀಡ್ ಹಾಕ್ಕೊಂಡು ಅದರಲ್ಲೂ ಕೂಡ ಅಷ್ಟೇ ಥ್ರೆಡ್ ಆಫ್ ಆಫ್ ಮಾಡಿಕೊಂಡು ಕಟ್ಕೋಬೇಕಾಗತ್ತೆ. ಎಂಡಲ್ಲಿ ಮಾತ್ರ ನಾವು ಫುಲ್ ಥ್ರೆಡ್ಡನ್ನು ಹೀಗೇ ಗಂಟು ಹಾಕೋಬೇಕಾಗತ್ತೆ. ನಾವೇನು ಥ್ರೆಡ್ನ ಗಂಟು ಹಾಕಿರ್ತೀವಲ್ಲ ಆ ಜಾಗದಲ್ಲಿ ನೋಡಿ ಈ ರೀತಿ ಕುಚ್ಚುಗಳನ್ನ ಕಟ್ಕೋಬೇಕು. ಮೂರು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ. ಇದು ಕುಚ್ಚು ತುಂಬಾ ಹತ್ತತ್ರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಇಲ್ಲಿ ನಾನು ಏಳನೇ ಬೇಬಿ ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ರಿಂಗ್ ಬೀಡನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ರಿಂಗ್ ಬೀಡನ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೊತಾ ಇದ್ದೀನಿ. ಫಸ್ಟ್ ರಿಂಗ್ ಬೀಡನ್ನ ತೊಗೊಂಡು ಬಟ್ಟೆಗೆ ಈ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಸೀರೆಗೆ ಹಾಕ್ಕೊಳ್ಳೋ ಹಾಗಿದ್ರೆ ಸೀರೆಗೂ ಕೂಡ ನಾನು ಯಾವ ರೀತಿ ಇಲ್ಲಿ ಅಟ್ಯಾಚ್ ಮಾಡ್ಕೋತಾ ಇದ್ದೀನಲ್ವ ಅದೇ ಥರ ನೀವು ಕೂಡ ಟೈಟಾಗಿ ಗಂಟು ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಅದಾದಮೇಲೆ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಇಲ್ಲಿ ನಾವು ಕಾಟನ್ ಥ್ರೆಡ್ಡಿಂದ, ಅಂದರೆ ನಾವೇನು ಹೊಲಿಗೆಗೆ ಯೂಸ್ ಮಾಡ್ತೀವಲ್ಲ ಆ ಥ್ರೆಡ್ಡಿಂದ ನಾವು ಗಂಟು ಹಾಕ್ಕೋಬೇಕಾಗತ್ತೆ. ಈಗ ಕುಚ್ಚನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನಾನು ನೋಡ್ಕೊಳ್ಳಿ ಒಂದ್ಸರಿ. ಬೀಡ್ ಒಳಗಡೆಯಿಂದ ಬಟ್ಟೆಗೆ ನಾವು ನೀಡಲ್ನ ಹಾಕಬೇಕು. ಹಾಕಿ ನೋಡಿ ಈ ರೀತಿ ಥ್ರೆಡ್ನ ಆಚೆ ತಗೋಬೇಕು. ಅದಾದಮೇಲೆ ಎರಡು ಪಾರ್ಟ್ ಮಾಡಿಬಿಟ್ಟು ಅದ್ರ ಮಧ್ಯದಲ್ಲಿ ಈ ರೀತಿ ನೀಡಲ್ನ ಆಚೆ ತಗೋಬೇಕು. ಆಚೆ ತಗೊಂಡಾಗ ನಾವು ಏನು ಜಡೆ ಹಣ್ಕೋತೀವಲ್ಲ ಆ ರೀತಿ ಒಂದು ಡಿಸೈನ್ ಬರುತ್ತೆ. ಈಗ ಕೆಳಗಡೆ ಬೀಡ್ ಕೆಳಗಡೆ ನಾವು ಈ ರೀತಿ ಒಂದು ಕುಚ್ಚನ್ನು ಗಂಟು ಹಾಕೋಬೇಕಾಗತ್ತೆ. ಈ ಕುಚ್ಚು ಲೆಂತು ಅಷ್ಟೇ ಸ್ವಲ್ಪ ಉದ್ದವಾಗೇ ನಾವು ಬಿಟ್ಕೊಂಡ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದೇ ಥರ ಸ್ನೇಹಿತರೆ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ನಾನು ಮೂರು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಈಗ ಇಲ್ಲಿ ನಾನು ಎಂಟನೇ ಒಂದು ಬೇಬಿ ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಒಂದು ಬೇಬಿ ಕುಚ್ಚು ಅಷ್ಟೇ ತುಂಬಾ ಸಿಂಪಲ್ಲಾಗಿ ಯಾರು ಬೇಕಿದ್ದರೂ ಹಾಕೋಬೋದು ಸ್ನೇಹಿತರೆ, ಅಷ್ಟು ಸಿಂಪಲ್ಲಾಗಿದೆ ಈ ಒಂದು ಕುಚ್ಚು. ಇದೆಲ್ಲ ನಾನು ಆಲ್ರೆಡಿ ಒಂದೊಂದೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಎಲ್ಲದನ್ನು ಸೇರಿಸಿ ಒಂದೇ ವಿಡಿಯೋದಲ್ಲಿ ಸಿಗೋ ಥರ ಮತ್ತೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಒಮ್ಮೆ ಈ ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಈಗ ಇಲ್ಲಿ ನಾನು ಇನ್ನೊಂದು ರೀತಿಯ ಬೇಬಿ ಕುಚ್ಚನ್ನು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೂ ಕೂಡ ರಿಂಗ್ ಬೀಡನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ನಾವು ನೋಡಿ ಈ ರೀತಿ ಒಂದು ಚಿಕ್ಕದಾಗಿ ರಿಂಗ್ ಬೀಡ್ ಒಳಗಡೆ ಕುಚ್ಚನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಈ ಕುಚ್ಚನ್ನು ಗಂಟು ಹಾಕ್ಕೊಳ್ಳೋದಕ್ಕೆ ನಾನಿಲ್ಲಿ ಕಾಟನ್ ಥ್ರೆಡ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಎರಡೆಳೆ ಕಾಟನ್ ಥ್ರೆಡ್ನ ತೊಗೊಂಡ್ರೆ ಅದು ನಾಲ್ಕು ಎಳೆ ಬರುತ್ತೆ. ಈ ರೀತಿ ನೀವು ಥ್ರೆಡ್ನ ಹಾಕ್ಕೊಂಡು ಕುಚ್ಚನ್ನು ರೆಡಿ ಮಾಡ್ಕೋಬೇಕು. ನಮಗೆ ಸೀರೆಗೆ ಎಷ್ಟು ಕುಚ್ಚುಗಳು ಬೇಕಾಗುತ್ತೋ ಅಷ್ಟು ಕುಚ್ಚನ್ನು ಒಂದೇ ಸರಿ ರೆಡಿ ಮಾಡಿ ಇಟ್ಕೊಂಡ್ರೆ ಹಾಕ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಈ ಕುಚ್ಚು ಆದಷ್ಟು ಸ್ವಲ್ಪ ಚಿಕ್ಕದಾಗಿರೋ ಹಾಗೆ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟಿದ್ದರೆ ಸಾಕು. ಎಲ್ಲ ಥ್ರೆಡ್ಗಳು ಸಮವಾಗಿರೋ ಹಾಗೆ ಕಟ್ ಮಾಡ್ಕೋಬೇಕು. ಈ ಒಂದು ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ನಾನು ಯೆಲ್ಲೋ ಕಲರ್ ಥ್ರೆಡ್ಡು ಅರವತ್ತು ಎಳೆ ತೊಗೊಂಡಿದ್ದೀನಿ. ಹಾಗೆಯೇ ಮರೂನ್ ಕಲರ್ ಥ್ರೆಡ್ ಏನು ಕಾಣಿಸ್ತಿದೆ ಅಲ್ವಾ, ಅದನ್ನು ಎಪ್ಪತ್ತೈದು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಈ ರೀತಿಯೇ ತೊಗೋಬೇಕಾಗುತ್ತೆ ನಮಗೆ ಈ ಕುಚ್ಚು ಹಾಕೋದಕ್ಕೆ. ಇನ್ನು ಫಸ್ಟೆಲ್ಲ ತೋರಿಸ್ತೆ ಅಲ್ವಾ ಬೇಬಿ ಕುಚ್ಚುಗಳು, ಅದಕ್ಕೆ ನಾರ್ಮಲಾಗಿ ನಾನು ಅರವತ್ತೈದರಿಂದ ಎಪ್ಪತ್ತೇಳು ಥ್ರೆಡ್ನ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ನೋಡಿ ನಾವು ಕುಚ್ಚನ್ನ ಈ ರೀತಿ ಸ್ವಲ್ಪ ಮೇಲೆ ಎತ್ಬಿಟ್ಟು ಕೆಳಗಡೆ ಇರುವಂಥ ಕುಚ್ಚಿಗೆ ಈ ರೀತಿ ನಾಟನ್ನ ಹಾಕೋಬೇಕು. ಅದಾದಮೇಲೆ ಆ ಕುಚ್ಚನ್ನು ಕೆಳಗಡೆ ಇಳಿಸ್ಕೊಂಡು ನಾವೇನು ಕಾಟನ್ ಥ್ರೆಡ್ಡಲ್ಲಿ not ಹಾಕ್ಕೊಂಡಿದ್ದೀವಲ್ಲ ಅದು ಫುಲ್ ಕವರ್ ಆಗೋ ರೀತಿಯಾಗಿ ಸಿಲ್ಕ್ ಸಾರಿ ಜರಿ ಥ್ರೆಡ್ಡಿಂದ ಈ ರೀತಿ ನಾಟ್ ಹಾಕೋಬೇಕು. ಹಾಕ್ಕೊಂಡು ಕುಚ್ಚು ಹಿಂದೆಗಡೆಯಿಂದ ಈ ರೀತಿ ಥ್ರೆಡ್ನ ತಂದು ಎಲ್ಲ ಥ್ರೆಡ್ಗಳು ಸಮವಾಗಿರೋ ಹಾಗೆ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಮಗೆ ಕೆಳಗಡೆ ಸ್ಟೆಪ್ ಕುಚ್ಚು ಸ್ವಲ್ಪ ಉದ್ದ ಬರುತ್ತೆ, ಮೇಲ್ಗಡೆ ಇರುವಂಥ ಕುಚ್ಚು ಸ್ವಲ್ಪ ಶಾರ್ಟಾಗಿ ಬರುತ್ತೆ. ಈ ರೀತಿ ಡಿಸೈನ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ.
ಈಗ ಲಾಸ್ಟ್ ನಾನು ಹತ್ತನೇ ಒಂದು ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಕುಚ್ಚನ್ನು ಹಾಕ್ಕೊಳ್ಳೋದಕ್ಕೆ ನೋಡಿ ಡ್ರಮ್ ಬೀಡು ಹಾಗೆಯೇ ಸ್ಟಾರ್ ಫ್ಲವರ್ ಬೀಡನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಕಾಟನ್ ಥ್ರೆಡ್ಗೆ ನಾವು ಮೊದಲೇ ರೆಡಿ ಮಾಡ್ಕೊಂಡಿರೋ ಅಂಥ ಸಾರಿ ಬೀಡ್ ಹಾಕ್ಕೊಂಡು ಮೊದಲೇ ರೆಡಿ ಮಾಡ್ಕೊಂಡಿರುವಂಥ ಕುಚ್ಚನ್ನು ಹಾಕ್ಕೊಂಡು ಈ ರೀತಿ ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಗ್ಯಾಪ್ನ ಕೊಟ್ಟು ಒಂದು ಎರಡು ಮೂರು ಸರಿ ಹಿಂದೆಗಡೆ ಈ ರೀತಿ ನಾಟನ್ನ ಹಾಕ್ಕೊಳ್ಬೇಕಾಗತ್ತೆ. ಹಾಕಿ ಆ ಸ್ಟಾರ್ ಬೀಡಿಂದ ಥ್ರೆಡ್ನ ಆಚೆ ತಗೋಬೇಕು. ಮತ್ತು ಈಗ ಇಲ್ಲಿ ಒಂದು ಡ್ರಮ್ ಬೀಡ್ ಹಾಕ್ಕೋಬೇಕು. ಡ್ರಮ್ ಬೀಡನ್ನ ಹಾಕ್ಕೊಂಡು ಈಗ ಪ್ರಿಪೇರ್ ಮಾಡ್ಕೊಂಡಿರೋಂಥ ಒಂದು ಕುಚ್ಚನ್ನು ಹಾಕೋಬೇಕಾಗತ್ತೆ. ಮತ್ತು ಈ ಕಡೆ ರೈಟ್ ಸೈಡ್ಗೆ ನಾವು ಒಂದು ಡ್ರಮ್ ಬೀಡು ಮತ್ತು ಒಂದು ಸ್ಟಾರ್ ಬೀಡು ಈ ರೀತಿ ಹಾಕೋಬೇಕು. ಒಂದು ಕಡೆ ಒಂದೇ ಬೀಡ್ ಹಾಕೋಬೇಕು, ಇನ್ನೊಂದು ಕಡೆ ಎರಡು ಬೀಡ್ ಹಾಕೋಬೇಕು. ಈ ರೀತಿ ಹಾಕ್ಕೊಂಡು ಥ್ರೆಡ್ನ ಗಂಟು ಹಾಕೋಬೇಕು. ಇನ್ನು ಇದೇ ರೀತಿಯಾಗಿ ನಾವು ಫುಲ್ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ವಿಡಿಯೋ ಏನಾದರೂ ನಿಮಗೆ ತುಂಬ ಫಾಸ್ಟಾಗಿದೆ ಅಂತ ಅನಿಸಿದ್ರೆ ನೀವು ಆಪ್ಷನ್ ಇರುತ್ತೆ ಯೂಟ್ಯೂಬ್ ಇದರಲ್ಲಿ, ಅಲ್ಲಿ ನೀವು ವಿಡಿಯೋನ ಸ್ಲೋ ಮಾಡ್ಕೊಂಡು ಬೇಕಿದ್ದರೆ ನೋಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಹತ್ತು ಥರದ ಬೇಬಿ ಕುಚ್ಚುಗಳು ಕಂಪ್ಲೀಟ್ ಆಗಿದೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thanks for watching.